ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವನ ಶಿರವ ಹರಿದನು ಮಾರಹರ ಮಹಾದೇವಗೆ. ವಾರಿಜೋದ್ಭವನ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಧರೆಯೊಳಧಿಕ ವಾಸ ಸಮೀಪುರ ಸಂತ ಸೇವಾಲಾಲ್ ದೇವಗೆ. ಧರೆಯೊಳಧಿಕ ವಾಸ ಸಮೀಪುರ ಶ್ರೀ ಸೇವಾಲಾಲ ಮಹಾರಾಜ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಓಂ ಅರೋಂ ಚೈತ್ರಂ ಶಾಶ್ವತಂ ಶಾಂತಂ ನಿಮಾಕ್ಷಂ ನಿರತಂ ನಾಟಂ ಕಲಾಕಿತಂ ತಸ್ಮೈ ಶ್ರೀ ಗುರುವೇ ಶಂಭೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಶ್ರೀ ಮಹಾ महाराज जयंती महाराज की।
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಗೌರವ ಸದಸ್ಯರೇ, ಊರಿನ ಗುರುಹಿರಿಯರೇ, ಯುವ ಮಿತ್ರರೇ ಹಾಗೂ ಬಂಜಾರ ಸಮಾಜದ ಬಂಧುಗಳೇ, ಸರ್ಕಾರದ ನಿಯಮದಂತೆ ಪ್ರತಿ ವರ್ಷವೂ ಅನೇಕ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಸಂತ ಸೇವಾಲಾಲ್ ಜಯಂತಿ ಒಂದು. ಈ ಸಂತ ಸೇವಾಲಾಲರು ತಮ್ಮ ಜನಾಂಗಕ್ಕೆ ಕೊಟ್ಟಂತಹ ಕೊಡುಗೆ ಅಭೂತಪೂರ್ವ. ಯಾಕಂದ್ರೆ ಈ ಎಲ್ಲೋ ಕಾಡು ಮೇಡುಗಳಲ್ಲಿರ್ತಕ್ಕಂತಹ ಈ ಬಂಜಾರ ಜನಾಂಗದ ಒಳಿತಿಗಾಗಿ ನಿಜಾಮನ ವಿರುದ್ಧ, ಮೈಸೂರು ಸಂಸ್ಥಾನದ ವಿರುದ್ಧ ಅನೇಕ ಹೋರಾಟಗಳನ್ನು ಮಾಡ್ತಾ ನಮ್ಮ ಸಮುದಾಯವನ್ನ ಈ ಏನು ನಾಗರಿಕ ಸಮಾಜದ ಒಂದು ತೆಗೆದುಕೊಂಡು ಬಂದಿದ್ದಾರೆ. ಇದೊಂದು ಅತ್ಯಂತ ಮಹತ್ವಪೂರ್ಣವಾದಂತಹ ವಿಚಾರ. ಅದನ್ನ ಅವರು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿ ಆ ಸಮಾಜವನ್ನ ಸರ್ವತೋಮುಖ ಅಭಿವೃದ್ಧಿಗೆ ಪಣ ತೊಟ್ಟರು. ಅದನ್ನ ನಿಭಾಯಿಸಿದ್ರು ಕೂಡ. ಅದರ ಜೊತೆಗೆ ಅನೇಕ ಪವಾಡಗಳನ್ನ, ಅನೇಕ ಮಹತ್ಕಾರ್ಯಗಳನ್ನ ಮಾಡ್ತಾ ನಮ್ಮ ಸಮಾಜವನ್ನ ಉನ್ನತ ಸ್ಥಿತಿಗೆ, ತಮ್ಮ ಜನರನ್ನ ಉನ್ನತ ಸ್ಥಿತಿಗೆ ಕೊಂಡೊಯ್ದಿದ್ದಾರೆ. ಹಾಗಾಗಿ ನಾವು ಸಂತ ಸೇವಾಲಾಲರನ್ನ ಯಾವತ್ತೂ ನೆನೆಬೇಕಾಗುತ್ತೆ. ಅವರು ಕೇವಲ ತಮ್ಮ ಸಮಾಜದ ಅಷ್ಟೇ ಅಲ್ಲ, ಈ ಜಗತ್ತಿನ ಅನೇಕ ಸಮಾಜಗಳನ್ನು ಸಹ ಉದ್ಧಾರ ಮಾಡುವಂತ ಅನೇಕ ಉಪದೇಶಗಳನ್ನು ನೀಡಿದರು, ಅನೇಕ ಪವಾಡಗಳನ್ನು ಮಾಡಿದರು. ಬ್ರಿಟಿಷರ ಹಡಗು ಸಮುದ್ರದಲ್ಲಿ ನಿಂತೊತ್ತಲ್ಲಿ, ಫ್ರೆಂಚರ ಹಡಗು ಸಮುದ್ರದಲ್ಲಿ ನಿಂತೊತ್ತಲ್ಲಿ ಆ ಹಡಗನ್ನ ದಂಡೆಗೆ ಯಾವ ತನ್ನಾಗಿ ತಮ್ಮ ಏನು ಮನಸ್ಸಿನ ಇಚ್ಛೆ ಇದೆ, ಅದರ ಮೂಲಕ ತಗೊಂಡು ಬಂದರು. ಅದಕ್ಕಾಗಿ ಅವರಿಗೆ ಫ್ರೆಂಚರು ಒಂದು ಮುತ್ತಿನ ಸರವನ್ನ ನೀಡಿದರು. ಹಾಗಾಗಿ ಅವರಿಗೆ ಬಂಜಾರ ಸಮಾಜದ ಮುತ್ತು ಅಂತಂದು ಇವಾಗಲೂ ಕರೀತಾ ಇದ್ದಾರೆ. ನಾವು ಈ ಕೊಪ್ಪಳದಲ್ಲಿ ನೋಡ್ಬೋದು, ಬಂಜಾರ ಸಮುದಾಯದ ಒಂದು ದೊಡ್ಡ ಕಟ್ಟೆ ಇದೆ, ಸಂತ ಸೇವಾಲಾಲ್ ಕಟ್ಟೆ ಅಂತಂದು. ಅದು ಇಂದಿಗೂ ಪ್ರಸ್ತುತವಾಗಿದೆ. ಇವರು ನನಗನ್ಸಿದ ಮಟ್ಟಿಗೆ ಶಿವಮೊಗ್ಗ ಜಿಲ್ಲೆಯ ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ಹೊನ್ನಾಳಿ ತಾಲೂಕು, ಹೊನ್ನಾಳಿ ತಾಲೂಕಿನಲ್ಲಿ ಜನಿಸಿದಂತಹ ಮಹನೀಯರು. ಹಾಗಾಗಿ ಕೊಪ್ಪ ಅಂತಕ್ಕಂಥ ಅವರು ಅಲ್ಲಿ ಜನಿಸಿದರು. ಅಲ್ಲಿ ಜನಿಸಿ ತಮ್ಮ ಸಮಾಜವನ್ನ ಉದ್ಧಾರ ಮಾಡಿದರು. ಅವರ ಏನು ಮಾರ್ಗದರ್ಶನ ಇದೆ, ಅವರ ನೀತಿಗಳಿವೆ. ಅವುಗಳನ್ನ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ಅವರ ಆದರ್ಶಗಳನ್ನು ಪಾಲಿಸುತ್ತಾ ಒಳ್ಳೆಯ ವ್ಯಕ್ತಿಗಳಾಗೋಣ. ಈ ಸಮಾಜವನ್ನ ಮುನ್ನಡೆಗೆ ತಂದಂತಹ ಈ ಗುರುವನ್ನ ಮತ್ತೊಮ್ಮೆ ಮಗದೊಮ್ಮೆ ನೆನೆಯೋಣ. ಈ ಸಮಾಜ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಗೌರವಾದರಗಳನ್ನ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ. ಭಾರತ್ ಮಾತಾ ಕಿ ಜೈ.